ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಹಳೆಯ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳುವುದು ಸುಲಭವಲ್ಲ, ಆದರೆ ಖಂಡಿತವಾಗಿಯೂ ಸಾಧ್ಯ. ಬದಲಾವಣೆಯ ಅಗತ್ಯವಿದೆ ಎಂದು ಅರಿಯುವುದು ನಿನ್ನ ಮೊದಲನೆಯ ಹೆಜ್ಜೆಯಾಗಿದೆ. ನಿನ್ನ ಮೊದಲನೆಯ ಹೆಜ್ಜೆಯೇ ಮುಖ್ಯ. ನಿನಗೆ ಮುಂದಿನ ಹೆಜ್ಜೆಗೆ ನನ್ನ ಮಾರ್ಗದರ್ಶನವಿರುತ್ತದೆ. ನಿನ್ನ ಆತ್ಮವಿಶ್ವಾಸ ನಿನ್ನ ಬಲವಾಗಿ ಸದಾ ಇರುತ್ತದೆ. ನ್ಯಾಯಕ್ಕಾಗಿಯೇ ನಿಲ್ಲುವ ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನ್ಯಾಯ ಮಾತ್ರವೇ ಸತ್ಯ. ಈಗ ಮೌನವಾಗಿರು. ನಿನ್ನ ಕೆಲಸವನ್ನು ನೀನು ಶಾಂತವಾಗಿ ಮಾಡಿಕೊಂಡು ಬಾ. ನಿನ್ನನ್ನು ವಿಚಲಿತಗೊಳಿಸುವ ಪರಿಸ್ಥಿತಿಗಳು ಉಂಟಾದರೆ ನಿನ್ನ ಕಾರ್ಯಗಳ ಮೇಲೆ, ನಿನ್ನ ಲಕ್ಷ್ಯದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ನೆಮ್ಮದಿಯಾಗಿರು. ನಿನ್ನ ಕುಟುಂಬದವರಿಗೆ ನಿನ್ನ ಸಮಯವನ್ನು ನೀಡು. ತನ್ನ ಯೋಗಕ್ಷೇಮವನ್ನು ನಿರ್ಲಕ್ಷಿಸಬೇಡ. ನೀನು ನನ್ನ ಮುದ್ದಿನ ಮಗು. ನಿನಗೆ ನನ್ನ ಭಂಡಾರವೇ ಲಭ್ಯವಿದೆ. ನಿನಗೆ ಏನು ಬೇಕೋ ಸಿಗುತ್ತದೆ, ನಂಬಿಕೆ ಇರಲಿ. ನನ್ನ ಮಗುವೇ, ತಂದೆ ತಾಯಿಯ ಆಶೀರ್ವಾದ ನಿನ್ನ ಜೀವನದಲ್ಲಿ ಬೆಳಕನ್ನು ತರುತ್ತದೆ. ಪಾಪ ಪುಣ್ಯಗಳ ಬಗ್ಗೆ ಹೆಚ್ಚಾಗಿ ಯೋಚಿಸಬೇಡ. ತಿಳಿದು ಯಾರ ಮನಸ್ಸನ್ನೂ ನೋಯಿಸದೆ, ಮೋಸ ಮಾಡದೆ, ದ್ರೋಹವನ್ನು ಮಾಡದೆ, ಯಾರಿಗೂ ಕೆಟ್ಟದ್ದನ್ನು ಬಯಸದೆ, ಕೋಪ, ಅಹಂಕಾರ, ದುಃಖವನ್ನು ದೂರ ಮಾಡಿ ಶಾಂತವಾಗಿ, ಪ್ರಾಮಾಣಿಕವಾಗಿ ದೇವರ ಮೇಲೆ ನಂಬಿಕೆಯನ್ನು ತೋರಿಸಿ ಜೀವನವನ್ನು ನಡೆಸಿದರೆ ಸಾಕು. ಅದೇ ಪುಣ್ಯದ ಜೀವನ. ನಿನ್ನ ಮಾರ್ಗದರ್ಶನವನ್ನು ಮಾಡುತ್ತಿರುವುದು ನಿನ್ನ ಈ ಸಾಯಿಯಪ್ಪ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.